ನೋಡಿ ಗೆಳತಿಯರೇ, ಇದು ಕಾಶ್ಮೀರಿ ಪರೋಟ ಅಂತ. ನೀವು ಮಾಮೂಲಿ ಚಪಾತಿ ಯಾವಾಗಲೂ ಮಾಡ್ತಾನೆ ಇರ್ತೀರ. ಇದು ಈ ಥರ ಒಂದ್ಸಲಿ ಮಾಡ್ಕೊಂಡು ನೋಡಿ, ತುಂಬ ವಿಶೇಷವಾಗಿ ತುಂಬ ರಿಚ್ ಆಗಿ ಇರುತ್ತೆ. ಅಪರೂಪಕ್ಕೆ ಒಂದ್ಸಲಿ ಈ ಥರ ಮಾಡ್ಕೊಳ್ಳೇಬೇಕು ಅಂತ ನಿಮ್ಗೆ ಖಂಡಿತ ಅನಿಸುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. poornashri srushtiಗೆ ಸ್ವಾಗತ. ಇವತ್ತು ನಾನು ತೋರಿಸ್ತಾ ಇರೋದಕ್ಕೆ 2 ಬಟ್ಲು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, 1 ಬಟ್ಲು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಪೂರ್ತಿ ಗೋಧಿ ಹಿಟ್ಟಲ್ಲೇ ಬೇಕಿದ್ದರೂ ಮಾಡಬಹುದು, ಅಥವಾ 2 ಸಮ ಸಮ ಅಷ್ಟು ಕೂಡ ಹಾಕ್ಕೋಬಹುದು. ಅದಕ್ಕೆ ಅದನ್ನು ಮೊದಲು ಇದಕ್ಕೊಂದು ಸ್ವಲ್ಪ ಸೋಡಾ ಬೇಕಾಗತ್ತೆ. ಇದನ್ನು ಡ್ರೈ ಆಗಿ ಮೊದಲು ಕಲಿಸ್ಕೊಳ್ಳೋಣ. ಡ್ರೈ ಪದಾರ್ಥಗಳನ್ನ ಈಗ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಮೊಸರು, ಆಮೇಲೆ ಒಂದು ಬೇಯಿಸಿದ ಆಲೂಗಡ್ಡೆ. ತುಂಬ ಮೆತ್ತಗೆ ಬೆಂದಿದ್ರೆ ಕೈಯಲ್ಲೇ ಬಿಸಿನಲ್ಲೇ ಹೀಗೆ ಹಿಚ್ಕೊಳ್ಬಹುದು, ಇಲ್ಲ ಅಂದರೆ ನೀವು ಅದನ್ನು ತುರ್ಕೊಂಡ್ರೆ ಒಳ್ಳೆಯದು. ಇದಕ್ಕೆ ಉಪ್ಪನ್ನು ಹಾಕ್ಕೊಂಡು ಬೆರೆಸ್ಕೊಳ್ತೀನಿ. ಉಪ್ಪನ್ನು ಹಾಕ್ಕೊಂಡು ಬೆರೆಸ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಣ್ಣೆ. ಇದಿಷ್ಟನ್ನು ಮೊದಲು ಬೆರೆಸ್ಕೊಂಬಿಡೋಣ. ಒಂದು ವೇಳೆ ಮನೆಯಲ್ಲಿ ಆಲೂಗಡ್ಡೆ ಇಲ್ಲ ಅಂದರೆ, ಬ್ರೆಡ್ ಇದೆ ಅಂದರೆ ಸ್ವಲ್ಪ ಒಣಗಿದ್ರೂ ಪರವಾಗಿಲ್ಲ, ಅದನ್ನು ಒಂಚೂರು ನೀರಲ್ಲಿ ಅದ್ಬಿಟ್ಟು ಒಂದೆರಡು ಸ್ಲೈಸಷ್ಟು ಒದ್ದೆ ಮಾಡಿ ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ಇದಕ್ಕೆ ಬೆರೆಸ್ಕೋಬೋದು ಆಲೂಗಡ್ಡೆ ಬದಲು. ಇಷ್ಟು ಕಲಿಸ್ಕೊಂಡ್ಮೇಲೆ ಇದಕ್ಕೆ ಹಿಡಿಸೋ ಅಷ್ಟು ಹಾಲು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟು ಥರನೇ ಕಲಿಸ್ಕೋಬೇಕು. ನೋಡಿ, ಈಗ ಕಲಸಿದ್ದಾಗಿದೆ. ಇದನ್ನು ನೆನೆಸಿಡಬೇಕು ಅಂತ ಏನಿಲ್ಲ, ಕೂಡಲೇ ಮಾಡ್ಕೋಬಹುದು. ನಾವು ಬೆಣ್ಣೆಯಲ್ಲಿ ಸಾಟಿ ಮಾಡಬೇಕಾಗತ್ತೆ. ಲಟ್ಟಿಸ್ಕೊಳ್ಳೋಕೆ ಮುಂಚೆ ಉಂಡೆನ ಸ್ವಲ್ಪ ಈ ಥರ ಮಾಡ್ಕೊಂಬಿಟ್ರೆ ಅಕಸ್ಮಾತ್ ಆಲೂಗಡ್ಡೆದೇನಾದರೂ ದಪ್ಪ ಇದ್ದರೂ ಕೂಡ ಹೊಟ್ಟೋಗುತ್ತೆ, ನುಣ್ಣಗಾಗುತ್ತೆ. ಇವಾಗ ಇದನ್ನು ಎಷ್ಟು ಲಟ್ಟಿಸ್ಕೊಂಡಿದ್ದೀನಿ. ಇದನ್ನು ಈಗ ಬೆಣ್ಣೆ ಹಚ್ಕೋಬೇಕು. ನಾವು ಬೆಣ್ಣೆ ಹಚ್ಚಿನ ಸಾಟಿ ಮಾಡಬೇಕು. ಸಾಟಿ ಮಾಡಿಬಿಟ್ಟು ಬೆಣ್ಣೆ ಹಚ್ಕೊಂಡ್ಮೇಲೆ ಹೀಗೆ ಅರ್ಧಕ್ಕೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದನ್ನು ಈ ಥರ ಸುರುಳಿ ಸುತ್ಕೋಬೇಕು. ಇದಕ್ಕೆ ಈ ಶೇಪ್ಗೆ ಶಂಕುವಿನ ಆಕೃತಿ ಅಂತ ಹೇಳ್ತಾರೆ. ಈ ಥರ ಸುರುಳಿ ಸುತ್ಕೊಂಡ್ಬಿಟ್ಟು ನಾವು ಇದನ್ನು ಹೀಗೆ ಪ್ರೆಸ್ ಮಾಡಿ ಲಟ್ಟಿಸ್ಕೋಬೇಕಾಗತ್ತೆ. ಇದನ್ನು ಹೀಗೆ ಸುತ್ಕೋಬೇಕು. ಮಾಮೂಲಿ ಥರನೇ ಆಮೇಲೆ ಲಟ್ಟಿಸ್ಕೋಬೇಕು. ಎಲ್ಲ ಹೀಗೆ ಮಾಡ್ಕೋಬೇಕು. ಇದನ್ನು ಮಾಮೂಲಿ ಚಪಾತಿ ಥರ ಲಟ್ಟಿಸ್ಕೊಳ್ಳೋದು ಅಷ್ಟೇ. ಸುಡೋಕೆ ಮಾತ್ರ ಬೆಣ್ಣೆನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಪೂರ್ತಿ ಈ ಕಾಶ್ಮೀರಿ ಪರೋಟ ಅನ್ನೋದಕ್ಕೆ ಸರಿಯಾಗಿ ನಮಗೆ ಆಗುತ್ತೆ. ಹೆಂಚು ಕಾದಿದೆ, ಈಗ ಹಾಕ್ಕೊಳ್ತಾ ಇದ್ದೀನಿ.
ಅಷ್ಟರಲ್ಲಿ ಮತ್ತೆ ಒಂದು ಲಟ್ಟಿಸ್ಕೊಳ್ಳೋಣ. ಇದು ನೋಡಿ, ನೋಡೋಕ್ಕೆ ತುಂಬ ವಿಶೇಷವಾಗಿ ಕಾಣಿಸ್ತಾ ಇದೆ ಅಲ್ವಾ? ನಿಮ್ಗೆ ಎಷ್ಟು ರೋಸ್ಟ್ ಬೇಕು, ಎಷ್ಟು ಗಟ್ಟಿ ಬೇಕು, ಎಷ್ಟು ಗರಿ ಬೇಕೋ ಅಷ್ಟು ಮಾಡ್ಕೋಬಹುದು. ಇದು ಸ್ವಲ್ಪ ದಪ್ಪನೇ ಇದ್ದರೆ ಪದ್ರ ಪದ್ರ ಚೆನ್ನಾಗಿ ಇರುತ್ತೆ ಅಂತ ಮಾಡಿದ್ದೀನಿ. ಬೇಕಿದ್ರೆ ನೀವು ತೆಳ್ಳಗೆ ಮಾಡಿಕೊಂಡು ನೋಡಬಹುದು. ಇವಾಗ ಇದು ಆಗಿದೆ. ನಾನು ಇದಕ್ಕೆ ಮಿಕ್ಸ್ ವೆಜಿಟೇಬಲ್ ಕರಿ ಮಾಡಿದ್ದೀನಿ. ಅದ್ರ ಜೊತೆ ನಿಮ್ಗೆ ಇಷ್ಟ ಬಂದಿದ್ದ ಕರಿ ಮಾಡಿಕೊಂಡು ನೀವು ಸವಿಬಹುದು. ನೋಡಿ, ಈಗ ಇದಾಗಿದೆ. ಪದ್ರ ಪದ್ರ ಚೆನ್ನಾಗಿ ಬಂದಿರುತ್ತೆ. ರುಚಿ ಕೂಡ ತುಂಬ ವಿಶೇಷವಾಗಿ ಚೆನ್ನಾಗಿರುತ್ತೆ. ನೆಂಚ್ಕೊಳ್ಳೋಕ್ಕೆ ಈರುಳ್ಳಿ ಕೂಡ ಹಾಕ್ಕೊಂಡು ನೀರಲ್ಲಿ ಹಾಕಿ ತೋರಿಸ್ತೀನಲ್ಲ ನಾನು, ಆ ಥರ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಅವಾಗಲೂ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಎಣ್ಣೆ ಹಚ್ಚಿನ ಸಾಟಿ ಮಾಡಿದ್ದೀನಿ, ಎಣ್ಣೆ ಹಚ್ಚಿನ ಸುಟ್ಟಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ರುಚಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ನೀವು ಎಣ್ಣೆಲ್ಲ ಬೇಕಿದ್ದರೂ ಸುಟ್ಕೊಂಡು ಸಾಟಿ ಮಾಡ್ಕೊಂಡು ಮಾಡ್ಕೋಬಹುದು. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.